ಪ್ರೀತಿಯ ವೀಕ್ಷಕರೇ, ಬಹಳ ಖುಷಿಯಿಂದ ಇವತ್ತಿನ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಆಫ್ monetization ನ ಮೂರ್ ತಿಂಗಳಿಂದೆ ನಿಮ್ಗೆ ಹೇಳಿದ್ದೆ, ನನ್ನ ಚಾನಲ್ ನಲ್ಲಿ ಆಫ್ monetization ಆಗಿದೆ ಅಂತ.
ಮೊದಲಿಗೆ ನಿಮ್ಮೆಲ್ಲರಿಗೂ ಅಂತರಾಳದಿಂದ ಧನ್ಯವಾದಗಳು.
ಈಗ ಫುಲ್ monetization ಆಗಿದೆ. ಈ ಫುಲ್ monetization ಕಾರಣ ಯಾರು ಅಂದ್ರೆ ನೀವೇ. ಎಲ್ಲಾ ಒಂದು ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ನನ್ನ ವಿಡಿಯೋಗಳನ್ನ ನೋಡಿದೀರಾ. ಹಂಡ್ರೆಡ್ ಪರ್ಸೆಂಟ್ ಏನು ಯೂಟ್ಯೂಬ್ ಹೇಳುತ್ತೋ monetization ಬೇಕಾದಂತ ಕ್ರೈಟೀರಿಯಾವನ್ನ ಮುಗಿಸ್ಕೊಟ್ಟಿದ್ದೀರಾ. ಇದು ಬಹಳ ನನಗೆ ಖುಷಿ ತಂದಂತ ಒಂದು ವಿಚಾರ. ಆ ಖುಷಿಗೆ ನೀವೇ ಕಾರಣ. ಸರಿ, ಎಲ್ಲೋ ಒಂದ್ ಕಡೆ ಇವತ್ತು ನಾನು ಈ ವಿಡಿಯೋವನ್ನ ತುಂಬಾ ಖುಷಿಯಿಂದ ಮಾಡ್ತಾ ಇದ್ದೀನಿ, ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ. ನಾನು ಈ ವಿಡಿಯೋ ಮೂಲಕ ನಿಮ್ಮೆಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಹೇಳಲೇಬೇಕು, ಅದನ್ನ ಹೇಳಕ್ಕೆ ಹೊರಟಿದ್ದೀನಿ. ಪ್ರೀತಿಯ ವೀಕ್ಷಕರೇ, ಯೂಟ್ಯೂಬ್ ಹೇಳುವಂತೆ ತೌಸಂಡ್ ಸಬ್ಸ್ಕ್ರೈಬರ್ಸು ಮತ್ತೆ ಫೋರ್ ತೌಸಂಡ್ ವಾಚ್ ಅವರ್ಸು ಬೇಕೇ ಬೇಕು ವಾಚ್ ಪೇಜ್ ಆಡ್ ಇಂದ ಅರ್ನಿಂಗ್ ಬರ್ಬೇಕಾದ್ರೆ. ಈ ಅರ್ನಿಂಗ್ ಬರ್ಬೇಕಾದ್ರೆ ಇದನ್ನ ಕಂಪ್ಲೀಟ್ ಮಾಡ್ಲೇಬೇಕು, ವ್ಯೂವರ್ಸು ಮತ್ತೆ ಸಬ್ಸ್ಕ್ರೈಬರ್ಸು ಅದನ್ನ ಮಾಡ್ಕೊಡ್ಲೇಬೇಕು. ಇಲ್ಲ ಅಂದ್ರೆ ಯಾವುದೇ ಯೂಟ್ಯೂಬರು ಅರ್ನ್ ಮಾಡೋಕ್ಕಾಗಲ್ಲ. ಆದ್ರೆ ಇವತ್ತು ನಿಮ್ಮ ಸಹಕಾರದಿಂದ ನಾನು ಇದನ್ನ ಕಂಪ್ಲೀಟ್ ಮಾಡಿದ್ದೀನಿ. ಈ ಕಂಪ್ಲೀಟ್ ಮಾಡ್ಲಿಕ್ಕೆ ಕಾರಣೀಭೂತರಾದಂತ ನಿಮಗೆಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಲೇಬೇಕು. ಆ ದಿಸೆಯಿಂದಾಗಿ ಈ ಒಂದು ಖುಷಿಗೆ ನೀವೇ ಕಾರಣ. ನೆಕ್ಸ್ಟ್ ಅರ್ನಿಂಗ್ ಆದ್ಮೇಲೆ ಅದ್ರ ಮೊದಲ ಪೇಮೆಂಟ್ ಅನ್ನ ಒಂದು ಒಳ್ಳೆಯ ಕಾರ್ಯಕ್ಕೆ ಬಳಸಬೇಕು ಅಂತಿದ್ದೇನೆ. ಆ ಒಳ್ಳೆಯ ಕಾರ್ಯಕ್ಕೆ ಮೊದಲ ಅರ್ನಿಂಗ್ಸ್ ಏನ್ ಬಳಸ್ತೇನೆ ಅದನ್ನ ವಿಡಿಯೋ ಮಾಡಿ ನಿಮ್ಗೆ ನಾನು ತೋರಿಸ್ಕೊಡ್ತೇನೆ. ಇದೇ ಕಾರಣಕ್ಕೆ ನಾನು ಈ ಅರ್ನಿಂಗ್ ನ ಮೊದಲ ಅರ್ನಿಂಗ್ ನ ನಾನು ಬಳಸಿದ್ದೀನಿ ಅಂತಕ್ಕಂಥದ್ದನ್ನ ನಿಮ್ಗೆ ತೋರಿಸ್ಕೊಡ್ತೇನೆ. ಜೊತೆಗೆ ನಾನು ಯೂಟ್ಯೂಬ್ ಅಲ್ಲಿ ಮಾಡ್ತಕ್ಕಂಥ ಅರ್ನಿಂಗ್ ನಲ್ಲಿ ಸ್ವಲ್ಪ ಹಣವನ್ನ ಸೇವೆಗಾಗಿ ಮೀಸಲಿಡ್ಬೇಕು ಅಂತಿದ್ದೇನೆ. ಅದೇ ರೀತಿ ನಾನು ಖಂಡಿತ ಮಾಡ್ತೇನೆ. ನಿಮ್ಮ ಸಪೋರ್ಟು ನನಗೆ ಸದಾ ಇರಬೇಕು, ಅಷ್ಟನ್ನೇ ನಾನು ಮಾತ್ರ ಕೇಳ್ಕೊಳ್ಳೋದು. ಹಾಗಾದ್ರೆ ಇವತ್ತಿನ ಈ ಒಂದು ಸಕ್ಸಸ್ಗೆ ಕಾರಣೀಭೂತರಾದಂತ ನಿಮಗೆಲ್ರಿಗೂ ಕೂಡ ಅಂತರಾಳದಿಂದ ಅನಂತ ಅನಂತ ಧನ್ಯವಾದಗಳನ್ನ ಈ ಮೂಲಕ ಪ್ರತಿಯೊಬ್ಬ ನನ್ನ ಸಬ್ಸ್ಕ್ರೈಬರ್ಸ್ಗೆ, ವ್ಯೂವರ್ಸ್ಗೆ ಹೇಳ್ತಾ ಇದ್ದೀನಿ. Thank you, thank you, thank you one and all. Thank you one and all, love you all. ಸದಾ ಸಪೋರ್ಟ್ ಹೀಗೆ ಮಾಡ್ತಾ ಇರಿ ಅಂತಕ್ಕಂಥದ್ದನ್ನ ಕೇಳ್ಕೊಳ್ತಾ ಈ ಹೊತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅರ್ನಿಂಗ್ಸ್ ಆದ್ಮೇಲೆ ಒಂದ್ ವಿಡಿಯೋ ಅಂತೂ ಮಾಡೇ ಮಾಡ್ತೀನಿ. ಜೊತೆಗೆ ನಿಮ್ಮ ಈ ಒಂದು ಸಹಕಾರ ನನಗೆ ಸದಾ ಇರಬೇಕು. ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಜೊತೆಗೆ ಶೇರ್ ಮಾಡ್ತಾ ಇರಿ. ಜೊತೆಗೆ ಯಾವ ತರದ ಕಾಂಟೆಂಟ್ ಅಲ್ಲಿ ನಾನು ವಿಡಿಯೋ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತಕ್ಕಂಥದ್ದನ್ನ ಅವಾಗ ಅವಾಗ ಕಾಮೆಂಟ್ ಮಾಡಿ ಹೇಳ್ತಾ ಇರಿ. ಅದೇ ತರದ ಕಂಟೆಂಟ್ ಅಲ್ಲಿ ನಾನು ಮಾಡ್ತೀನಿ. ನಾನು ಇಟ್ಕೊಂಡಿರೋದು Education ರಿಲೇಟೆಡ್, ನಾಲೆಜ್ ರಿಲೇಟೆಡ್ ಮತ್ತೆ Scholarship ಮತ್ತೆ ಇನ್ ಸಣ್ಣ ಪುಟ್ಟ ವಿಚಾರಗಳ ಬಗ್ಗೆ ಇಟ್ಕೊಂಡಿದ್ದೀನಿ. ಅದೇ ರೀತಿಯಾದ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳನ್ನೇ ನಾನು ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಯೂಸ್ ಆಗುವಂತ ವಿಡಿಯೋಗಳನ್ನೇ ಮಾಡ್ತೀನಿ. ಬೇರೆ ಯಾವುದೇ ತರ ವಿಡಿಯೋಗಳನ್ನ ನಾನು ಮಾಡಲ್ಲ. ಆ ದಿಸೆಯಿಂದ.
ಪ್ರೀತಿಯ ವೀಕ್ಷಕರೇ, ನಿಮ್ಮ ಸಪೋರ್ಟು ನನಗೆ ಸದಾಕಾಲ ಬೇಕು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ ಈ ಹೊತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you one and all, love you all.